ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತ ಗಣೇಶ್ ಗೌಡ ಹತ್ಯೆಯನ್ನ ಖಂಡಿಸಿ ಹಾಗೂ ಕೊಲೆಯ ಹಿಂದಿನ ಸಂಘ ಪರಿವಾರದ ಷಡ್ಯಂತ್ರದ ವಿರುದ್ಧ ಉನ್ನತ ಮಟ್ಟದ ತನಿಖೆಗೆ ಆಗ್ರಹಿಸಿ ಎಸ್ಡಿಪಿಐ ಕಾರ್ಯಕರ್ತರು ಚಿಕ್ಕಮಗಳೂರಿನ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ರಾತ್ರಿ ಕೊಲ್ತಾರೆ, ಶಾಂತಿ ಬಯಸುವವರನ್ನೇ ರಾತ್ರಿ ಕೊಲ್ತಾರೆ, ಪ್ರಜಾಪ್ರಭುತ್ವ ಅಂತ ಬಾವುಟ ಹಾರಿಸ್ತಾರೆ, ಪ್ರಜಾಪ್ರಭುತ್ವ ಅಂತ ಬಾವುಟ ಹಾರಿಸ್ತಾರೆ.
ಈಗ ನಮ್ಮ ಪ್ರಶ್ನೆ ಕೂಡ ಇವತ್ತದೇ. ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ನಮ್ಮ ಒತ್ತಾಯ ಏನಂತಂದ್ರೆ, ಇಡೀ ಭಾರತ ದೇಶದಲ್ಲಿ ಹಿಂದೂಗಳ ಹೆಸರು ಹೇಳ್ಕೊಂಡು, ಹಿಂದುತ್ವದ ಹೆಸರು ಹೇಳ್ಕೊಂಡು ಈ ಇವರು ರಾಜಕಾರಣವನ್ನು ಮಾಡಲಿಕ್ಕೋಸ್ಕರ, ಕೇವಲ ಅಧಿಕಾರವನ್ನು ಹಿಡಿಲಿಕ್ಕೋಸ್ಕರ ಹಿಂದೂಗಳ ಹೆಸರು ಹೇಳಿಕೊಂಡು ಇವರು ಪ ಪಕ್ಷಗಳನ್ನ ಕಟ್ಟೋದ್ರ ಮುಖಾಂತರ, ಅದು ಯಾವ ರೀತಿ ಈ ಗಣೇಶ್ ಗೌಡರ ಈಗ ಏನು ಹತ್ಯೆ ಆಗಿದೆ, ಬರ್ಬರ ಹತ್ಯೆ ಆಗಿದೆ, ಈ ರೀತಿ ಹತ್ಯೆ ಸಾವಿರಾರು ಹತ್ಯೆಗಳು ನಡೆದವೆ. ಅವರು ತನ್ನ ಪಕ್ಷಗಳನ್ನ ಬೆಳೆಸಲಿಕ್ಕೋಸ್ಕರ, ಅಧಿಕ ಅಧಿಕಾರವನ್ನು ಹಿಡಿಯಕ್ಕೋಸ್ಕರ ಈ ರೀತಿ ಅಮಾಯಕರ ಅಮಾಯಕರವನ್ನ ಸಾಯಿಸೋದ್ರ ಮುಖಾಂತರ ಇವರು ತನ್ನ ಬೇಳೆಯನ್ನು ಬೆಳೆ ಬೆಳೆಸ್ಕೊಳ್ತಿದ್ದಾರೆ. ನಮ್ಮ ಒತ್ತಾಯ ಇಷ್ಟೇ, ಪ್ರತಿ ಸಾರಿ ಸಾಮಾನ್ಯ ವರ್ಗದ ಮತ್ತೆ ಕೆಳ ವರ್ಗದ ಮತ್ತು ದುಡಿಯುವ ವರ್ಗದ ಸಾಮಾನ್ಯ ಜನರು ಇವತ್ತು ಸಾಯ್ತಾ ಇದ್ದಾರೆ. ಹಾಗಾದ್ರೆ ಇವರು ಕಾಂಗ್ರೆಸ್ನ ಪಾತ್ರ ಏನು? ಈ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ? ಈಗ ಹಿಂದುತ್ವವಾದಿಗಳು ಹಿಂದುತ್ವ ಇವ್ರು ಏನ್ ಮಾಡ್ತಾ ಇದ್ದಾರೆ? ಅಲ್ಲಿ ಸತ್ತವನು ಹಿಂದೂ ಅಲ್ವಾ? ಅದೇ ಮುಸಲ್ಮಾನ ಒಂದು ಜಗಳ ಮಾಡಿದ್ರೆ ಅದನ್ನ ಹೈಲೈಟ್ ಮಾಡಿ ತೋರ್ತಕ್ಕಂಥ ಎಲ್ಲ ಮಾಧ್ಯಮದವರು ಸರ್ಕಾರವನ್ನ ಎಚ್ಚರಿಸಿದ್ದಾರೆ. ಆದ್ರೆ ಸರ್ಕಾರದ ಪಾತ್ರ ಏನು ಅನ್ನೋದು ಪ್ರಶ್ನೆ ಈಗ.
ಏನು ಅದು ಏನು ಇದು ಗಣೇಶ್ ಗೌಡರಿಗೆ ಹತ್ಯೆ ಮಾಡಿದ್ದಾರೆ. ಈ ಹತ್ಯೆಯನ್ನು ಖಂಡಿಸ್ಕೊಂಡು ಅವರಿಗೆ ಸೂಕ್ತವಾದ ನ್ಯಾಯ ಒದಗಿಸ್ಕೊಡ್ಬೇಕು. ಮತ್ತು ಅಲ್ಲಿ ಇವರು ಅವ್ರ ಪ ಪರಿವಾರಕ್ಕೆ ಒಂದು ಸೂಕ್ತ ಪರಿಹಾರ ಸರ್ಕಾರವನ್ನು ಒದಗಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಈಗ ಕೊಲೆ ಮಾಡಿರೋದು ಬಜರಂಗ ದಳ ಕಾರ್ಯಕರ್ತರು ಅಂತ ಹೇಳ್ತಾರೆ.
ಹೌದು, ಖಂಡಿತವಾಗಿಯೂ ಹೌದು. ಬಜರಂಗ ದಳದಲ್ಲಿ ಆಲ್ರೆಡಿ ಮಾಧ್ಯಮದಲ್ಲೂ ಕೂಡ ಎಲ್ಲ ಕೂಡ ಬಂದಿದೆ. ಏನು ಬಜರಂಗ ದಳದ ಕಾರ್ಯ ಕಾರ್ಯಕರ್ತರು ಕೊಲೆ ಮಾಡಿದ್ದಾರೆ. ತಕ್ಷಣ ಈ ಕಾಂಗ್ರೆಸ್ ಸರ್ಕಾರದ ಕಾರ್ಯಕರ್ತರು ಕಾರ್ಯಕರ್ತರನ್ನ ಕೊಲೆ ಮಾಡಿದ ತಕ್ಷಣ ಸರ್ಕಾರ ಅವ್ರನ್ನ ಬಂಧಿ ಬಂಧಿಸಿದೆ. ಆಲ್ಮೋಸ್ಟ್ ಪೊಲೀಸರು ಬಂಧಿಸಿದ್ದಾರೆ. ಇನ್ನೊಂದು ಏನಂತ ಹೇಳಿದರೆ, ತಕ್ಷಣ ಈ ಬ್ಯಾನ್ ಮಾಡಬೇಕು ಈ ಸಂಘಟನೆಯನ್ನು. ತುಂಬ ಕಡೆ, ಹಲವು ಕಡೆ ಇಂಥದ್ದೇ ಒಂದು ಹಿಂದೂಗಳನ್ನು ಮುಸ್ಲಿಮ್ನ ಎತ್ತುಕಟ್ಟುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸಣ್ಣ ಒಂದು ಬ್ಯಾನರ್ ವಿಚಾರಕ್ಕೆ ಏನು ಕೊಲೆ ಮಾಡಿದ್ದಾರೆ. ತಕ್ಷಣ ಈ ಸಂಘ ಪರಿವಾರದ ಎಲ್ಲ ಸಂಘ ಸಂಸ್ಥೆಗಳನ್ನು ಬ್ಯಾನ್ ಮಾಡಬೇಕಂತ ಈ ಮುಖಾಂತರ ನಾನು ಕೇಳ್ತೀನಿ.